ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವು ನೋಡಿ, ಇವತ್ತು 6 ಗಂಟೆಗೆ ನಮ್ಮ ಮನೆ ಹತ್ರ ಅರಳಿರುವಂಥ ದಾಸವಾಳದ ಹೂಗಳು ಇನ್ನೂ ಜಾಸ್ತಿ ಅರಳ್ತವೆ. ಇವು ತುಂಬಾ ಚೆನ್ನಾಗಿರ್ತವೆ, ಒಂದು 10-12 ಹೂವು ಅರಳ್ತವೆ ಡೈಲಿ. ನನ್ನ ಮಗ ಹೋಗ್ತಾ ಇದ್ದಾನೆ ನೋಡಿ ಅಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಮಂಚ ಮತ್ತು ಏನು ಸೋಫಾನ ತೊಗೊಂಡಿದ್ದೀವಿ ಹೊಸ್ತು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಮಂಚ ಬಂದುಬಿಟ್ಟು ಈ ರೀತಿಯಲ್ಲಿದೆ ನೋಡಿ. ಇದು ಸ್ಟೋರೇಜ್ ಎಲ್ಲನೂ ಸಹ ಡ್ರಾಗಳು ಸಹ ಕೊಟ್ಟಿದ್ದಾರೆ. ಆಮೇಲೆ ಆ ಕಡೆ ಏನು ಹೇಳ್ತೀವಿ, ಮುಂದ್ಗಡೆ ಎರಡು ಡ್ರಾಗಳು, ಆ ಕಡೆ ಈ ಕಡೆ ಡ್ರಾಗಳು ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಾ ಇದೆ ಏನೋ. ಇನ್ನು ಈ ಬೆಡ್ ಕೆಳಗೂ ಅಷ್ಟೇ ಒಂದು ಸೈಡ್ ಫುಲ್ ಕೊಟ್ಟಿದ್ದಾರೆ. ಅಂದರೆ ಬೆಡ್ ಕವರ್ಗಳು, ದಿಂಬು ಪಿಲ್ಲ ಕವರ್ಗಳು ಆ ಥರ ಎಲ್ಲನೂ ಸಹ ಸ್ಟೋರ್ ಮಾಡೋದಕ್ಕೆ ಈ ಥರ ಇದೆ. ಅಲ್ಲಿ ಎರಡು ಕಲರು ಮಂಚ ಇದ್ವು, ನಾವು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ, ಇದು ಚೆನ್ನಾಗಿದೆ ಅಂತ. ಇನ್ನು ಸೋಫಾ ಸೆಟ್ ಬಂದುಬಿಟ್ಟು ಈ ರೀತಿಯಲ್ಲಿ ಇದ್ದಾವೆ ನೋಡಿ. ಇವು ಬಂದುಬಿಟ್ಟು ಲೈಟ್ ಬೆಳಕಿಗೆ ಒಂದು ಸ್ವಲ್ಪ ಈ ರೀತಿ ಲೈಟಾಗಿ ಕಾಣಿಸ್ತಾ ಇದ್ದಾವೆ. ಇನ್ನು ಜಾಸ್ತಿ ಡಾರ್ಕಲ್ಲಿ ಬ್ರೌನ್ ಇದ್ದಾವೆ ಇವು. ನಾವು ಇವನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಈ ಥರದ್ದು ತೊಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಸೊ ಈಗ ತೊಗೊಂಡ್ವಿ. ಇವನ್ನ ಶಿವಮೊಗ್ಗದಲ್ಲಿ ತೊಗೊಂಡ್ವಿ. ಲಾಸ್ಟಲ್ಲಿ ಇನ್ನೂ ಯಾವ್ಯಾವ ಕಲರಲ್ಲೆಲ್ಲ ಇದ್ವು ಅಂಗಡಿಯಲ್ಲಿ ಅನ್ನೋದನ್ನು ಶೇರ್ ಮಾಡ್ತೀನಿ ನಾನು. ಇವರು ಕಸ್ಟಮೈಸು ಅಂದರೆ ನಾವು ಯಾವ ಥರ ಹೇಳ್ತೀವೋ ಆ ರೀತಿಯಲ್ಲೇ ಇವರೇ ಓನು, ಇವರೇ ಕಸ್ಟಮೈಸ್ ಅಂದರೆ ಇವ್ರದ್ದೇ ಫ್ಯಾಕ್ಟ್ರಿ, ಇವರೇ ಓನಾಗಿ ಇವನ್ನ ತಯಾರು ಮಾಡ್ತಾರಂತೆ. ಒಂದು ರೀಸನಬಲ್ ಪ್ರೈಸಲ್ಲೇ ನಮಗೆ ಹಾಕ್ಕೊಟ್ರು. ತುಂಬಾ ಚೆನ್ನಾಗಿದ್ದಾವೆ, ನಮಗಂತೂ ಇಷ್ಟ ಆಯಿತು ಈ ಕಲರಲ್ಲಿ, ಹಾಗಾಗಿಬಿಟ್ಟು ಇದನ್ನು ತೊಗೊಂಡ್ವಿ. ನಮ್ಮದು ಹಳೆ ಮಂಚ ಹಳೆ ಸೋಫಾ ಸೆಟ್ ಬಂದುಬಿಟ್ಟು ನೋಡಿ ಈ ರೀತಿಯಲ್ಲಿ ಇದ್ವು, ಈಗಲೂ ಇದ್ದಾವೆ. ಇದ್ರ ಪಕ್ಕನೇ ನಾವು ಏನು ಇದ್ರ ಪಕ್ಕನೇ ಪ್ಲೇಸ್ ಮಾಡಿದ್ದೀವಿ. ನಂತರ ಇವಕ್ಕೆ ಬಂದುಬಿಟ್ಟು ನಾನು ಈ ರೀತಿಯಲ್ಲಿ ಚೆನ್ನಾಗಿ ಕಾಣಲಿ, ಆಮೇಲೆ ಏನು ಕೂತ್ರೆ ಕೈ ಇಟ್ಟರೆ ಆ ಥರ ಎಲ್ಲ ಕೊಳೆ ಆಗಬಾರ್ದು ಅಂತಂದು ಈ ರೀತಿಯಲ್ಲಿ ನಾನು ಏನು ಹೇಳ್ತೀವಿ ಸೋಫಾ ಕವರ್ಗಳ್ನು ಸಹ ಹಾಕಿದ್ದೀನಿ. ಈ ಕವರ್ಗಳು ಬಂದುಬಿಟ್ಟು ವಿಶಾಲ್ ಮಾರ್ಟ್ ದಾವಣಗೆರೆಯಲ್ಲಿ ತೊಗೊಂಡಿದ್ದೆ. ಇವೇನು ಮೆರೂನ್, ಇವು ಕಪ್ಪು ನೀಲಿವು ಮತ್ತು ಮೇಲ್ಗಡೆ ಇರುವಂಥದ್ದು ಅಂದರೆ ತೋರಿಸ್ತೀನಿ ತಡಿ ನಾನು, ತಡೀರಿ. ಇವು ಬ್ರೌನ್ ಕಲರಲ್ಲಿ ಏನಿದ್ದಾವೆ ಇವನ್ನ ನಾನು ಫಸ್ಟು ಇಲ್ಲೇ ಹೊನ್ನಾಳಿಯಲ್ಲಿ ತೊಗೊಂಡಿದ್ವಿ. ಇವನ್ನ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ವಿ. ಇವು ಅಷ್ಟೇ ತುಂಬ ಚೆನ್ನಾಗಿ ಕ್ವಾಲಿಟಿ ಇದ್ದಾವೆ. ಆಗಲೇ 6 ತಿಂಗಳಾಯ್ತು ತೊಗೊಂಡು, ತುಂಬ ಚೆನ್ನಾಗಿದ್ದಾವೆ. ರೀಸನಬಲ್ ಪ್ರೈಸಲ್ಲೇ ಸಿಕ್ತು ವಿಶಾಲ್ ಮಾರ್ಟಲ್ಲಿ, ತುಂಬ ಚೆನ್ನಾಗಿದ್ವು. ಆಗ ಮತ್ತೆ ಒಂದು ಸೆಟ್ಟು ನಾನು ನಿನ್ನೆ ಹೋಗಿದ್ದೆ ವಿಶಾಲ್ ಮಾರ್ಟಿಗೆ, ನನ್ನ ಮಗ ಅಲ್ಲೇ ಇದ್ದಾನೆ ನೋಡಿ. ನಾನು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹಾಗಾಗಿಬಿಟ್ಟು ಹೋಗಿದ್ವಲ್ಲ, ತೊಗೊಂಡು ಬಂದ್ವಿ. ಇವನ್ನ ನಿನ್ನೆ ತೊಗೊಂಡು ಬಂದ್ವಿ ನೋಡಿ, ಈ ಕಲರಲ್ಲಿ ತೊಗೊಂಡು ಬಂದ್ವಿ. ಇವು ಗೋಲ್ಡ್ ಕಲರು ಮತ್ತು ಗ್ರೀನ್ ಕಲರಲ್ಲಿ ಇದ್ದಾವೆ ಇವು. ಲೈಟ್ ಬೆಳಕಿಗೆ ಈ ರೀತಿಯಲ್ಲಿ ಗ್ರೀನ್ ಕಲರ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ತುಂಬ ಕಡಿಮೆ ಬೆಲೆಗೆ ಕ್ವಾಲಿಟಿನೂ ಅಷ್ಟೇ ಪರವಾಗಿಲ್ಲ, ನಾವು ಕೊಟ್ಟಿರುವಂಥ ಪ್ರೈಸಿಗೆ ಚೆನ್ನಾಗಿದ್ದಾವೆ. ಆದರೆ ಇವು ಬ್ರೌನ್ ಕೆಳಗಡೆ ಇರುವಂಥ ಮೆರೂನ್ ಕಲರ್ ಇದಾವೆ ನೋಡಿ, ಅವನು ಹೊನ್ನಾಳಿಯಲ್ಲಿ ತೊಗೊಂಡಿದ್ದೆ ನಾನು. ಇವು ಅಷ್ಟೇ 2 ವರ್ಷ ಮೇಲಾಯಿತು, ಅವು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದ್ದಾವೆ, ಹೆವಿ ಕ್ವಾಲಿಟಿ ಇದ್ದಾವೆ. ಇವಕ್ಕಿಂತಲೂ ಹೆವಿ ಕ್ವಾಲಿಟಿ ಇದ್ದಾವೆ ಅವು. ಇವೇನು ಇವು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದೆ ನೋಡಿ, ಅದಕ್ಕಿಂತಲೂ ಅವು ಚೆನ್ನಾಗಿದ್ದಾವೆ ಕ್ವಾಲಿಟಿ. ಅವು ಪ್ರೈಸ್ ಜಾಸ್ತಿ, ಅದು ನಾವು ದುಡ್ಡು ಕೊಟ್ಟಾಗೆ ಇರುತ್ತೆ ಅಲ್ವಾ, ಹಾಗಾಗಿಬಿಟ್ಟು ಈ ರೀತಿಯಲ್ಲಿ ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿಯಲ್ಲಿ ಇದ್ದಾವೆ. ನಾವು ಫಸ್ಟ್ ಇರುವಂಥ ವುಡ್ನವಿದ್ದು ಸೋಫಾ ಈ ರೀತಿಯಲ್ಲಿ ಇರುವಂಥ ತೊಗೊಳ್ಬೇಕು ಅಂತಂದು ಹೇಳ್ಬಿಟ್ಟು ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಸೊ ಈಗ ತೊಗೊಂಡ್ವಿ ನಾವು ನೋಡಿ. ಇವು ಹಳೆಯ ಇವು ವುಡ್ಡಲ್ಲಿರುವಂಥದ್ದು. ಇದ್ರ ಪಕ್ಕನೇ ನಾವು ಇವನ ಹೊಸವನು ಸಹ ಸೋಫಾನ ಏನು ಪ್ಲೇಸ್ ಮಾಡಿದ್ವಿ ನೋಡಿ. ನಿಮಗೆ ಹೇಗೆ ಅನ್ನಿಸ್ತು ಏನೋ ಅನ್ನೋದನ್ನು ಸಹ, ನಿಮಗೆ ಇಷ್ಟ ಆಯಿತೋ ಇಲ್ವಾ ಅಂತ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ಈ ಒಂದು ಅಂಗಡಿಯಲ್ಲಿ ಇನ್ನು ಬೇರೆ ಬೇರೆ ಕಲರಲ್ಲೆಲ್ಲನೂ ಸಹ ಇದ್ದವು ಸೋಫಾಗಳು. ಅವು ಯಾವ್ಯಾವ ಕಲರಲ್ಲಿ ಇದ್ದಾವೆ ಅನ್ನೋದನ್ನು ಸಹ ನನ್ನ ವೀಡಿಯೋ ಕೊನೆಯಲ್ಲಿ ಹಾಕ್ತೀನಿ ನೋಡಿ. ಅವರೇ ಓನ್ ನಾವು ಯಾವ ಥರ ಹೇಳ್ತೀವೋ ಅವನ್ನ ಒಂದು 15 ದಿನದ ಒಳಗೇ ಅವರು ಮಾಡಿಕೊಡ್ತಾರಂತೆ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿದ್ದು ಬ್ಲೂ ಕಲರು, ಗ್ರೀನ್ ಕಲರು ಎಲ್ಲನೂ ಸಹ. ನಾವು ಬ್ರೌನ್ ಕಲರ್ ಇರುವಂಥವು ತೊಗೊಂಡ್ವಿ ನಾವು. ಇವು ಮಂಚ ಬಂದ್ಬಿಟ್ಟು ಈ ಥರದ್ದೊಂದಿತ್ತು, ಆ ಥರ ಎರಡಿದ್ವು. ನಾವು ಇದನ್ನು ತೊಗೊಂಡ್ವಿ ನಾವು ಮಂಚನ. ಆಮೇಲೆ ಗ್ರೀನ್ ಕಲರಲ್ಲಿನೂ ಸಹ ಸೋಫಾ ಸೆಟ್ಗಳು ಇದ್ವು. ನಮಗೆ ಯಾಕೋ ಅವು ಕಲರ್ಗಳು ಬೇಡ, ತುಂಬ ಡಾರ್ಕ್ ಎದ್ದು ಕಾಣಿಸ್ತವೆ ಅಂತಂದು ಹೇಳ್ಬಿಟ್ಟು ನಾವು ಈ ಬ್ರೌನ್ ಕಲರಲ್ಲಿರುವಂಥದ್ದನ್ನ ತೊಗೊಂಡ್ವಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.